ನೋಡಿ, ಇದು ಪಂಚಪ್ರಯಾಗಲ್ಲಿ ಇದು ದೇವಪ್ರಯಾಗ ಅಂದ್ಬಿಟ್ಟು. ಇಲ್ಲಿ ಏನಾಗುತ್ತೆ ಅಂತಂದರೆ, ಇಲ್ಲಿ ಒಂದು ಕಡೆ ಅಲಕಾನಂದ ನದಿ, ಇನ್ನೊಂದು ಕಡೆ ಭಾಗೀರಥಿ ನದಿ. ಮತ್ತು ಟೋಟಲು 5 ಪ್ರಯಾಗಗಳಲ್ಲೂ ಅಲಕಾನಂದ ನದಿಗೆ ಎಲ್ಲ ನದಿಗಳು ಜಾಯಿಂಟಾಗಿ ಮುಂದೆ ಮುಖ್ಯ ನದಿ ಹರಿದ್ವಾರದಲ್ಲಿ ಗಂಗಾ ನದಿಯಾಗಿ ಸೇರ್ತದೆ. ಇದು ಅಲಕಾನಂದ ಇದು. ಮತ್ತು ಈ ಚಳಿಗಾಲದಲ್ಲಿ ಬದ್ರಿನಾಥದಲ್ಲಿ 6 ತಿಂಗಳು ಏನು ಬಾಗ್ಲಾಕ್ತಾರೆ, ಆವಾಗ ಈ ದೇವಪ್ರಯಾಗಲ್ಲಿ ಆ ಅರ್ಚಕರು ಇಲ್ಲೇ ಪೂಜೆ ಮಾಡೋದು. ಹಾಗಾಗಿ ಇದು ದೇವಪ್ರಯಾಗ ಇದು. ಇಲ್ಲಿ ನೋಡಿ, ಇದು ಭಾಗೀರಥಿ ಮತ್ತು ಅಲಕಾನಂದ ನದಿಯ ಸಂಗಮ ಗೊತ್ತಾಗುತ್ತೆ ನೋಡಿ, ಇಲ್ಲಿ ಎಲ್ರಿಗೂ ಕಾಣಿಸುತ್ತೆ ನೋಡಿ. ಇದು ಎರಡು ಸಂಗಮ ಆಗೋದು ನೋಡಿ ಕಾಣಿಸ್ತಾ ಇದೆ. ಈಗ ಜಾಸ್ತಿ ಮಳೆಗಾಲ ಇನ್ನೂ ಶುರುವಾಗಿಲ್ಲ ಇರೋದ್ರಿಂದ ನೀರು ಇಲ್ಲಿ ಸ್ವಚ್ಛತೆ ಕಮ್ಮಿ ಇದೆ, ಎಲ್ಲ ಮಣ್ಣು ಮಿಕ್ಸ್ ಆಗಿ ಬರ್ತಾಯಿದೆ. ಮಳೆಗಾಲ ಮುಗಿದ ನಂತರ ನೀರು ಇಲ್ಲಿ ತುಂಬ ತಿಳಿಯಾಗಿರ್ತದೆ. ಇಲ್ಲಿ ನೋಡಿ, ವೆದರು ತುಂಬ ಬಿಸಿಲಿದೆ. ಈಗ ನಮಗೆ ನಾವಿಲ್ಲಿ ಬೆಂಗಳೂರಿನ ತಾಪಮಾನ ನೋಡಬಹುದು. ರುದ್ರಪ್ರಯಾಗ್, ದೇವಪ್ರಯಾಗ್, ಕರ್ಣಪ್ರಯಾಗ್.